ಒಂದು ಮೊದಲ 6 ವರ್ಷ ಆನಂದಾಶ್ರಮ ಅಂತ ನಮ್ಮ ಆವಾಗ ದಕ್ಷಿಣ ಕನ್ನಡ ಜಿಲ್ಲೆ ಕಾಂಚನಗಡ ಆನಂದಾಶ್ರಮ ಅಂತ ಸ್ವಾಮಿ ರಾಮದಾಸರು, ಮಾತಾಜಿ ಕೃಷ್ಣಬಾಯಿಯವರು ಅವರ ಸಾನ್ನಿಧ್ಯದಲ್ಲಿ. ನಂತರದ 6 ವರ್ಷಗಳನ್ನು ಚಿತ್ರಾಪುರ ಮಠ ಶಿರಾಲಿಯಲ್ಲಿ, ಅಲ್ಲಿ ಗುರು ಆನಂದಾಶ್ರಮ ಗುರು, ಅವರ ಹೆಸರೇ ಗುರುಗಳ ಹೆಸರೇ ಸ್ವಾಮಿ ಆನಂದಾಶ್ರಮ ಅಂತ. ಅಲ್ಲಿ ಎರಡು ಕಡೆ ನಮ್ಮ ತಂದೆ ತಾಯಂದಿರು ಸೇವೆಗಿದ್ದರು, ಅಲ್ಲಿ ಬೆಳೆದವನು ನಾನು. ನಂತರ ನನ್ನ ಮುಂಬೈಗೆ ಕಳಿಸಲಾಯಿತು. ಅಲ್ಲಿ ಇಲ್ಲೇನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೆ, ಅಲ್ಲೆಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ ಭಾಳ ಕಷ್ಟವಾಗೋಯ್ತು. ಕಡೆಗೆಲ್ಲ ನಾನು ಹಿಂಗೆ ಮಾತಾಡೋಕೆ ನಿಂತರೆ ಅಥವಾ ಮಾಸ್ತರು ಏನಾದರೂ ಒಂದು ಪ್ರಶ್ನೆ ಕೇಳಿದರೆ ಉತ್ತರ ಕೊಡೋಕೆ ನಿಂತರೆ ನನಗೊಂದು ಒಂಥರ ಹಿಂಜರಿತ. ನಾನು ಬಾಯಿ ತೆರೆದು ಕೂಡಲೇ ಎಲ್ಲರೂ ನಗೋಕೆ ಶುರು ಮಾಡೋರು. ಇಲ್ಲಿ ಮೊದಲು 5ನೇ ರ್ಯಾಂಕಲ್ಲಿ ಬರುವವನು ಅಲ್ಲಿ ಲಾಸ್ಟ್ 5ನೇ ರ್ಯಾಂಕ್ ಇದು ಲಾಸ್ಟ್ ರ್ಯಾಂಕಲ್ಲಿ ಬರೋಕೆ ಅಂಥದ್ರಲ್ಲಿ ಭಾಳ ಕಷ್ಟಪಟ್ಟೆ. ಇದ್ಯಾಕೋ ಇದು ನನಗೆ ಸರಿ ಹೋಗ್ತಿಲ್ಲ ಅಂತ, ಇದು ನನಗೆ ಹೇಳಿದ್ದಲ್ಲ, ಇದು ಇಂಗ್ಲೀಷ್ ಮಾಧ್ಯಮ ಅಂತೆಲ್ಲ ತಿಳ್ಕೊಂಡಿದ್ದೆ.